ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಸಾರಿಗೆ ಇಲಾಖೆಯಡಿಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ವಾಹನಗಳಾದ ಐಷಾರಾಮಿ ಪಲ್ಲಕ್ಕಿ ವಾಹನಗಳಿಗೆ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕ ಶಾಸಕ ಅಶೋಕ್ ಪಟ್ಟಣ ವಿದ್ಯುಕ್ತವಾಗಿ ಎರಡು ಬಸ್ಸುಗಳಿಗೆ ಚಾಲನೆ ನೀಡಿದರು ಇಲ್ಲಿನ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕೆಎಸ್ಆರ್ಟಿಸಿ ಹೊಸ ಬಸ್ ನಿಲ್ದಾಣ ಆವರಣದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ನೂತನ ವಾಹನಗಳು ಹಾಗೂ ವಿಶೇಷ ಪಲ್ಲಕ್ಕಿ ಪರಿಶೀಲನೆ ನಡೆಸಿ ಪೂಜೆ ಸಲ್ಲಿಸಿ ರಿಬ್ಬನ್ ಕಟ್ ಮಾಡುವ ಮೂಲಕ ನಂತರ ನೂತನ ಸಾರಿಗೆ ಬಸ್ಗಳಿಗೆ ಹಸಿರು ನಿಶಾನೆ ತೋರಿಸಿ ಇಂದು ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರಿಗೆ ಗುಲಾಬಿ ಹೂ ನೀಡುವುದರ ಮೂಲಕ ಚಾಲನೆ ನೀಡಿದರು ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಅಶೋಕ್ ಪಟ್ಟಣ ಈಗ ಬಿಡುಗಡೆ ಆಗಿರುವ ಪಲ್ಲಕ್ಕಿ ಬಸ್ ರಾಮದುರ್ಗದಿಂದ ಬೆಂಗಳೂರಿಗೆ ರಾತ್ರಿ ಎಂಟು ಗಂಟೆಗೆ ಪ್ರಯಾಣ ಮಾಡಲಿದೆ ಮತ್ತು ರಾಮದುರ್ಗದಿಂದ ಮಂಗಳೂರಿಗೆ ಬಸ್ ಬಿಡುವ ಅವಶ್ಯಕವಾಗಿದೆ ಶೀಘ್ರದಲ್ಲಿ ಅದನ್ನು ಬಿಡುಗಡೆ ಮಾಡುವೆ ಮತ್ತು ಎರಡು ಮೂರು ತಿಂಗಳಲ್ಲಿ ಹಳೆ ಬಸ್ಸುಗಳನ್ನು ತೆಗೆದು ಹಾಕುವೆ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಪತ್ರವನ್ನು ಬರೆದಿದ್ದೇನೆ ಎಂದು ಹೇಳಿದರು ಸರ್ ಇವತ್ತು ಪಲ್ಲಕ್ಕಿ ಉದ್ಘಾಟನೆ ಆಯಿತು ಎಲ್ಲಿಂದ ಎಲ್ಲಿಗೆ ಈಗ ರಾಮದುರ್ಗದಿಂದ ಬೆಂಗಳೂರಿಗೆ ಬಂತು ಬೆಂಗಳೂರಿಂದ ರಾಮದುರ್ಗಕ್ಕೆ ಹೊಸ ಪಲ್ಲಕ್ಕಿ ಪರ್ಸನ್ನು ನಮ್ಮ ಸ್ನೇಹಿತರು ಹಾಗೂ ಸಾರಿಗೆ ಸಚಿವರ ರಾಮಲಿಂಗಾರೆಡ್ಡಿ ಅವರು ನಮ್ಮ ದಯಪಾಲಿಸಿದ್ದಾರೆ ಅವ್ರಿಗೆ ನಮ್ಮ ರಾಮದುರ್ಗ ಜನತೆ ವತಿಯಿಂದ ಅವರಿಗೆ ಹುತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೀನಿ ಮತ್ತು ಎಲ್ಲ ಸಿಬ್ಬಂದಿ ವರ್ಗರು ಡಿ ಸಿ ನಮ್ಮ ಕೆ ಎಸ್ ಆರ್ ಟಿ ಸಿ ಡಿ ಸಿ ಭರತ್ ಅವರಾಗಲಿ ನಮ್ಮ ಡಿ ಸಿ ಗೌಡ್ರಾಗಲಿ ಎಮ್ ಡಿ ಎಮ್ ಡಿ ತಾನೇ ಅವರು ಭರತ್ ಎಮ್ ಡಿ ಅವರು ಮತ್ತು ಡಿ ಸಿ ಗೌಡ್ರು ಅವರೆಲ್ಲ ಚೆನ್ನಪ್ಪ ಗೌಡ್ರು ಮತ್ತು ಡಿಪೋ ಮ್ಯಾನೇಜರ್ ಗೌಡ್ರು ಅವರೆಲ್ಲರೂ ಸಿಬ್ಬಂದಿ ವರ್ಗದವರೆಲ್ಲ ಅಧಿಕಾರಿ ವರ್ಗದವರೆಲ್ಲ ಭಾಳ ಸಪೋರ್ಟ್ ಮಾಡಿ ಈ ದಿನ ಪಲ್ಲಕ್ಕಿ ಬಸ್ನ ರಾಮದುರ್ಗಿಂದ ಬೆಂಗಳೂರಿಗೆ ಮಾಡೋಕ್ಕೆ ಭಾಳ ಪ್ರಯತ್ನ ಪಟ್ಟು ಕೊನೆಗೆ ಯಶಸ್ವಿಯಾಗಿದ್ವಿ ಎಲ್ಲರಿಗೂ ಅಧಿಕಾರಿಗಳು ಯಾರ್ಯಾರು ತಮಗೆ ಸಪೋರ್ಟ್ ಮಾಡಿದ್ರೆ ಅವ್ರಿಗೆಲ್ಲ ನಮ್ಮ ರಾಮದುರ್ಗ ಜನತೆಗೆ ಹೊಂದಣಿಸಿ ಎಲ್ಲ ಸಿಬ್ಬಂದಿ ವರ್ಗದವರು ಭಾಳ ಸೌಮ್ಯತೆಯಿಂದ ಬಸ್ನೊಳಗೆ ಎಲ್ಲ ಪ್ರಯಾಣಿಕರ ಜೊತೆ ಸಹಕರಿಸಬೇಕು ಅಂತ ಹೇಳಿ ನಾನು ಆಶಿಸ್ತೀನಿ ಸರ್ ಲೋಕಲ್ ಬಸ್ಗಳು ಎಲ್ಲ ಏನು ಮಾಡ್ತಾ ಆಗುತ್ತೆ ಬೇಕಾದಷ್ಟು ಭಾಳ ಹಳೆ ಬಸ್ಸು ಅಂತ ಆಗಿದೆ ಅಂತ ನನಗೆಲ್ಲ ಗಮನಕ್ಕೆ ಬಂದಿದೆ ಈಗಾಗಲೇ ಸಾರಿಗೆ ಸಚಿವ ರಾಮಲಿಂಗರಡ್ಡಿ ಅವ್ರಿಗಾಗಲೇ ನಾನು ಪತ್ರಗಳು ಕೊಟ್ಟೀನಿ ಹಂತ ಹಂತವಾಗಿ ಎಲ್ಲ ಬಸ್ಗಳು ಹಳೆ ಬಸ್ಗಳೆಲ್ಲ ತೆಗೆದು ರಿಪ್ಲೇಸ್ ಮಾಡಿ ಹೊಸ ಒಂದು ಒಂದೆರಡು ಮೂರು ತಿಂಗಳಿಗೆ ಹಾಕಿಸ್ತೀನಿ ಅಂತ ನಾನು ಈ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ ಸಾರ್ವಜನಿಕವಾಗಿ ಕೇಳಬೇಕಂತಂದ್ರೆ ರಾಮದುರ್ಗ್ ಟು ಬಾಂಬೆ ಅಂತೇಳಿ ಒಂದು ಬಸ್ ಮಾಡಬೇಕಂತ ಹೇಳಿ ಸಾರ್ವಜನಿಕವಾಗಿ ಒಂದು ಒತ್ತಾಯವಾಗಿದೆ ನಮಗೆ ಒತ್ತಾಯ ಇರೋದು ರಾಮದುರ್ಗ ಟು ಮಂಗಳೂರು ಒಂದಿದೆ ಇಂಪಾರ್ಟೆಂಟು ಅಲ್ಲಿ ಪಲ್ಲಕ್ಕಿ ಬಸ್ ಹಾಕಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಇನ್ನೊಂದು ಹದಿನೈದು ದಿನ ಒಂದು ತಿಂಗಳೊಳಗೆ ಇಲ್ಲಿಂದ ರಾಮದುರಿಂದ ಮಂಗಳೂರು ಒಂದು ಹಾಕಿಸ್ತೀನಿ ಆಮೇಲೆ ಬಾಂಬೆದು ಆಮೇಲೆ ವಿಚಾರ ಮಾಡೋದು ಯಾಕಂದರೆ ಪ್ಯಾಸೆಂಜರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಸಾರಿಗೆ ಸಂಸ್ಥೆಗೆ ಲಾಸ್ ಆಗಬಾರ್ದು ಮತ್ತು ಪ್ರಾಫಿಟ್ ಆಗಿ ಅಂಥ ದೃಷ್ಟಿಯಿಂದ ಈಗ ಮಂಗಳೂರಿಗೆ ಭಾಳ ಡಿಮೆಂಡ್ ಇರೋದ್ರಿಂದ ಇನ್ನೊಂದು ತಿಂಗಳೊಳಗೆ ರಾಮೂರು ಟು ಮಂಗಳೂರು ಒಂದು ಬಸ್ ಹಾಕಿಸ್ಬೇಕು ಅಂತ ಸಾರಿಗೆ ಸಚಿವರಿಗೆ ನಾವಾಗಲೇ ಈ ಸಂದರ್ಭದಲ್ಲಿ ಧಾರವಾಡ ಗ್ರಾಮಾಂತರ ನಿಯಂತ್ರಣ ಅಧಿಕಾರಿ ಶಶಿಧರ್ ಚನ್ನಪ್ಪ ಗೌಡರು ವಿಭಾಗೀಯ ಸಹಾಯಕ ಅಧಿಕಾರಿ ಇಸ್ಮಾಯಿಲ್ ನವಲಗುಂದ ಡಿಪೋ ಮ್ಯಾನೇಜರ್ ಪಾಟೀಲ್ ಲೆಕ್ಕಪತ್ರ ಅಧಿಕಾರಿ ಶಂಕರಪ್ಪ ಕಾಂಗ್ರೆಸ್ ಮುಖಂಡರಾದ ಪ್ರದೀಪ್ ಪಟ್ಟಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಗನಗೌಡರ ಶೇಖರ ಸಿದ್ದಲಿಂಗಪ್ಪನವರು ಕೃಷ್ಣಗೌಡ ಪಾಟೀಲ್ ಇನ್ನಿತರು ಉಪಸ್ಥಿತರಿದ್ದರು ಕ್ಯಾಮ್ರಾಮನ್ ಇಮ್ರಾನ್ ಖಾನ್ ಜೊತೆ ತನ್ವೀರ್ ಅಹಮದ್ ಎ ಟುಝೈಡ್ ನ್ಯೂಸ್ ರಾಮದುರ್ಗ ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ